ಹಲೋ ಫ್ರೆಂಡ್ಸ್, ನಮಸ್ಕಾರಗಳು, ಸುಸ್ವಾಗತ. ಇವತ್ತು ಬಿಗ್ನರ್ಸ್ಗಾಗಿ ಒಂದೇ ಪೀಸ್ನಲ್ಲಿ ಫ್ರೀ ಸೈಜ್ ಪಲಾಝೋ ಪ್ಯಾಂಟನ್ನು ತುಂಬ ಸಿಂಪಲ್ ಮತ್ತು ಈಸಿಯಾಗಿ ಕೆಲವೇ ನಿಮಿಷಗಳಲ್ಲಿ ಹೇಗೆ ತಯಾರಿಸಿಕೊಳ್ಳಬಹುದೆಂಬುದನ್ನು ತೋರಿಸಿದ್ದೇನೆ. ಬನ್ನಿ ನೋಡೋಣ. palazzo pant ಮಾಡಲು ಬಟ್ಟೆ, ಸ್ಕೇಲ್, ಮಾರ್ಕಿಂಗ್ ಚಾಕ್, ಶೇಪ್ ಪಟ್ಟಿ, ಇದರ ಶೇಪ್ ಸ್ವಲ್ಪ ಡಿಫ್ರೆಂಟ್ ಆಗಿರ್ತದೆ, ಮೆಷರಿಂಗ್ ಟೇಪ್ ಮತ್ತು ಸೀಸರ್ಸ್. ಪಲಾಝೋ ಪ್ಯಾಂಟ್ಗಾಗಿ ಎರಡು ಕಾಲು ಮೀಟರ್ಸ್ನಷ್ಟು ಬಟ್ಟೆಯನ್ನು ತೆಗೆದುಕೊಂಡಿದ್ದೇನೆ. ಇದನ್ನು ಈ ರೀತಿ ಓಪನ್ ಮಾಡಿ ಮೊದಲು ಸಿಂಗಲ್ ಫೋಲ್ಡ್ ಮಾಡಿ ಆಮೇಲೆ ಡಬಲ್ ಫೋಲ್ಡ್ ಮಾಡಬೇಕು ಎರಡು ಕಾಲುಗಳಿಗಾಗಿ. ತೆರೆದ ಬದಿ ನನ್ನ ಆಪೋಸಿಟ್ ಸೈಡ್ನಲ್ಲಿ ಹಾಗೂ ಫೋಲ್ಡೆಡ್ ಸೈಡ್ ನನ್ನ ಬದಿಗೆ ಇಟ್ಟಿದ್ದೇನೆ. ಮೊದಲು ಲೆವೆಲಿಂಗ್ ಆಗಿ ಮೇಲೆ ಗೆರೆಯನ್ನು ಎಳೆದುಕೊಳ್ಬೇಕು. ಬೆಲ್ಟ್ಗಾಗಿ ಎರಡು ಇಂಚು ಮೇಲೆ ಮಾರ್ಕ್ ಮಾಡಿ ಗೆರೆಯನ್ನು ಎಳೆದಿದ್ದೇನೆ. ಪೂರ್ಣ ಉದ್ದವನ್ನು ಮಾರ್ಕ್ ಮಾಡಲು ಮೇಲೆ ಎರಡು ಇಂಚನ್ನು ಬಿಟ್ಟು ಮೂವತ್ತೆಂಟು ಇಂಚಿಗೆ ಮಾರ್ಕ್ ಮಾಡಿಕೊಳ್ಬೇಕು. ನೀವು ನಿಮ್ಮ ಅಳತೆ ಪ್ರಕಾರ ಉದ್ದವನ್ನು ಮಾರ್ಕ್ ಮಾಡಿಕೊಳ್ಳಿ. ಮೂವತ್ತೆಂಟು ಇಂಚಿನ ಕೆಳಗಡೆ ಎರಡು ಇಂಚಿಗೊಂದು ಫೋಲ್ಡಿಂಗ್ ಆಗಿ ಗುರುತಿಸ್ಕೊಳ್ಬೇಕು. ಗೆರೆಗಳನ್ನು ಎಳೆದುಕೊಳ್ಳೋಣ. ವೇಸ್ಟ್ ಬ್ಯಾಂಡನ್ನು ಸೆಪ್ರೇಟ್ ಕಟ್ ಮಾಡದೆ ಇದರಲ್ಲೇ ಅಂದರೆ ಒಂದೇ ಪೀಸ್ನಲ್ಲಿ ಮಾರ್ಕ್ ಮಾಡ್ತಿದ್ದೇನೆ. ಹಾಗಾಗಿ ಸೊಂಟಕ್ಕಾಗಿ ಸೀಟ್ನ ಒನ್ ಥರ್ಡ್, ಇಲ್ಲಿ ಸೀಟ್ ಫಾರ್ಟಿ ಇಂಚಸ್ ಇದೆ, ಅದರ ಒನ್ ಥರ್ಡ್ ತರ್ಟೀನ್ ಇಂಚಿಗೆ ಒಂದು ಇಂಚನ್ನು ಸೇರಿಸಬೇಕು. ತರ್ಟೀನ್ ಪ್ಲಸ್ ಒನ್ ಅಂದರೆ ಫೋರ್ಟೀನ್ ಇಂಚಿಗೆ ಮಾರ್ಕ್ ಮಾಡಿದ್ದೇನೆ. ಆಸನದ ಉದ್ದಕ್ಕಾಗಿ ಕೂಡ ಸೀಟ್ನ ಒನ್ ಥರ್ಡ್ಗೆ ಒಂದೂವರೆ ಇಂಚನ್ನು ಸೇರಿಸ್ಕೊಳ್ಬೇಕು. ಅಂದರೆ thirteen plus one and half total fourteen and half ಇಂಚಿಗೆ mark ಮಾಡಿದ್ದೇನೆ. ಹಾಗೂ ಒಂದು ಗೆರೆಯನ್ನು ಎಳೆದುಕೊಳ್ಬೇಕು. ಎರಡರದ್ದು ಅಗಲ ಹದಿನಾಲ್ಕು ಇಂಚಿಗೆ ಮೇಲೆಷ್ಟು ಇಂಚಸ್ ತೆಗೆದುಕೊಂಡಿದ್ದೆವು ಅಷ್ಟೇ ಇಂಚನ್ನು ಅಂದರೆ ಹದಿನಾಲ್ಕು ಇಂಚನ್ನು ಕೆಳಗಿನ ಲೈನ್ಗೆ ಕೂಡ ಮಾರ್ಕ್ ಮಾಡಿಕೊಳ್ಬೇಕು. ಆಸನಕ್ಕಾಗಿ ಗೆರೆಯನ್ನು ಎಳೆದುಕೊಳ್ಳೋಣ.
ಇದರ ಮುಂದೆ ಎರಡು ಇಂಚಿಗೆ ಒಂದು ಮಾರ್ಕ್ ಮಾಡಿ, ನಡುವಲ್ಲಿ ಒಂದು ಇಂಚಿಗೆ ಮಾರ್ಕ್ ಮಾಡಿಕೊಂಡು ಈ ರೀತಿ ಕರ್ವ್ ಶೇಪನ್ನು ಕೊಡಬೇಕು. ಇದು ನಾವು ಕ್ರಾಚ್ ಏರಿಯಾಗಾಗಿ ಕರ್ವ್ ಶೇಪನ್ನು ಕೊಟ್ಟಿದ್ದೇವೆ. ಪಾದದ ಸುತ್ತಳತೆ ನಿಮ್ಮ ಇಚ್ಛೆ ಪ್ರಕಾರ ಇಟ್ಕೊಳ್ಬೋದು. ನಾನಿಲ್ಲಿ ಥರ್ಟೀನ್ ಇಂಚಿಗೆ ಮಾರ್ಕ್ ಮಾಡಿದ್ದೇನೆ, ಒಂದೂವರೆ ಇಂಚು ಸ್ಟಿಚಿಂಗ್ ಆಗಿ. ಸೊ ಥರ್ಟೀನ್ ಹಾಗೂ ಒಂದೂವರೆ ಇಂಚಸ್. ಈಗ ಆಸನದಿಂದ ಕೆಳಗೆ ಪಾದದ ಸುತ್ತಳತೆಯ ಮಾರ್ಕಿಗೆ ಶೇಪ್ ಪಟ್ಟಿಯ ಮುಖಾಂತರ ಗೆರೆಯನ್ನು ಎಳೆದುಕೊಳ್ಬೇಕು. ಎರಡು ಪಾಯಿಂಟ್ಸ್ಗಳನ್ನು ಈ ರೀತಿ ಜೋಡಿಸ್ಕೊಳ್ಳೋಣ. ಈಗ ಮಾರ್ಕಿಂಗ್ನ ಪ್ರಕಾರ ಕಟ್ ಮಾಡಿಕೊಳ್ಳೋಣ. ಮೊದಲು ಲೆವೆಲಿಂಗ್ ಆಗಿ ಎಳೆದ ಗೆರೆಯಿಂದ ಆಸನ ಅಲ್ಲಿಂದ ಬಾಟಮ್ವರೆಗೆ ಕತ್ತರಿಸ್ತಾ ಇದ್ದೇನೆ. ಬೆಲ್ಟ್ ಮತ್ತು ಬಾಟಮ್ ರೌಂಡ್ಗೆ ನಾಚಸನ್ನು ನೀಡಬೇಕು. ಕಟ್ ಮಾಡಿ ಆಗಿದೆ. ಓಪನ್ ಮಾಡಿ ತೋರಿಸ್ತೇನೆ. ಮೊದಲು ಎರಡು ಸೈಜ್ನ ಈ ಆಸನಗಳಿದೆಯಲ್ಲ, ಅದನ್ನು ಜೋಡಿಸ್ಕೊಳ್ಬೇಕು. ಈ ಸೈಡ್ ಮತ್ತು ಆ ಸೈಡ್ ಎರಡು ಪದರಗಳ ರೈಟ್ ಸೈಡ್ಸನ್ನು ಒಂದರ ಮೇಲೊಂದನ್ನಿಟ್ಟು ರಾಂಗ್ ಸೈಡಲ್ಲಿ ಸ್ಟಿಚ್ಚನ್ನು ನೀಡಬೇಕು. ಇಲ್ಲಿ ನಾವು ಡಬಲ್ ಸ್ಟಿಚ್ಚು ಕೊಡಬೇಕು. ಎರಡು ಪದರಗಳ ಆಸನಗಳನ್ನು ನಾನು ಸ್ಟಿಚ್ ಮಾಡ್ತಾ ಇದ್ದೇನೆ. ಡಬಲ್ ಸ್ಟಿಚ್ಚನ್ನು ಕೊಡಬೇಕು. ಮತ್ತೊಂದು ಸೈಡ್ನ ಆಸನಗಳನ್ನು ಕೂಡ ಜೋಡಿಸಿಕೊಳ್ಳೋಣ. ಶೇಪ್ನ ಪ್ರಕಾರನೇ ಹೊಲಿದುಕೊಳ್ಬೇಕು.
ಡಬಲ್ ಸ್ಟಿಚ್ಚನ್ನೇ ನೀಡಬೇಕು. ಎರಡು ಸೈಡ್ಸ್ಗೆ ಸ್ಟಿಚ್ ಕೊಟ್ಟಾಗಿದೆ, ನೀವು ಇಲ್ಲಿ ನೋಡ್ತಿರ್ಬೋದು. ಈಗ ಬಾಟಮ್ನಲ್ಲಿರುವ ಪಾದದ ಸುತ್ತಳತೆಯನ್ನು ಫೋಲ್ಡ್ ಮಾಡಿ ಹೊಲಿಯೋಣ. ಮೊದಲು ಕಾಲು ಇಂಚು ಬಟ್ಟೆಯನ್ನು ಈ ರೀತಿ ಫೋಲ್ಡ್ ಮಾಡಿ ಸ್ಟಿಚ್ ನೀಡಬೇಕು. ಆ ನಂತರ ನಾಚ್ನಿಂದ ಮೇಲೆ ಒಂದೂವರೆ ಇಂಚಿಗೆ ಇನ್ನೊಂದು ಫೋಲ್ಡ್ ಮಾಡಿ ಹೊಲಿಗೆ ಹಾಕಬೇಕು. ಮತ್ತೊಂದು ಸೈಡ್ ಕೂಡ ಅದೇ ರೀತಿ ಕಾಲು ಇಂಚು ಫೋಲ್ಡ್ ಮಾಡಿ ಹೊಲಿದುಕೊಂಡು ಆಮೇಲೆ ನಾಚ್ನಿಂದ ಮೇಲೆ ಒಂದೂವರೆ ಇಂಚಿಗೆ ಫೋಲ್ಡ್ ಕೊಟ್ಟು ಸ್ಟಿಚ್ ಕೊಡಬೇಕು. ತಿಳಿಸಿದ ಪ್ರಕಾರ ನಾನು ಮೊದಲು ಕಾಲು ಇಂಚು ಫೋಲ್ಡ್ ಮಾಡಿ ಸ್ಟಿಚ್ ಹಾಕ್ತಾ ಇದ್ದೇನೆ. ಈ ರೀತಿ ಫೋಲ್ಡ್ ಮಾಡಿ ಸ್ಟಿಚ್ ಕೊಡೋದ್ರಿಂದ ಸೆಕೆಂಡ್ ಫೋಲ್ಡ್ ಮಾಡಲು ಈಸಿ ಆಗುತ್ತೆ. ಆನಂತರ ಒಂದೂವರೆ ಇಂಚಿಗೆ ನಾವು ನಾಚ್ ಕೊಟ್ಟಿದ್ದೇವಲ್ಲ, ಅಲ್ಲಿಂದ ಈ ರೀತಿ ಮೇಲ್ಗಡೆ ಫೋಲ್ಡ್ ಮಾಡಿ ಇನ್ನೊಂದು ಸ್ಟಿಚ್ಚನ್ನು ಕೊಡಬೇಕು. ಮೊದಲು ಪಿನ್ ಮಾಡಿಕೊಂಡ್ರೆ ಹೊಲಿಯಲು ಈಸಿ ಆಗುತ್ತೆ ಬಿಗಿನರ್ಸ್ಗಾಗಿ. ನಾನು ಆಗಲೇ ಪಿನ್ ಮಾಡಿಕೊಂಡಿದ್ದೇನೆ. ಒಂದೇ ಲೆವೆಲ್ಲಿ ಸ್ಟಿಚ್ ಬರುವುದು. ಮತ್ತೊಂದು ಸೈಡನ್ನು ಹೊಲಿದುಕೊಳ್ಳೋಣ. ನೋಡಿ, ಇಲ್ಲಿ ನಾಚ್ ಮಾರ್ಕ್ ಇದೆಯಲ್ಲ, ಎಂಡಲ್ಲಿ ಕೂಡ ಈ ರೀತಿ ಫೋಲ್ಡ್ ಮಾಡಿ ಒಂದೇ ಲೆವೆಲಲ್ಲಿ ಸ್ಟಿಚ್ ಕೊಡಬೇಕು. ಎರಡು ಕಾಲುಗಳ ಬಾಟಮ್ಸನ್ನು ಹೊಲಿದಾಗಿದೆ. ನೆಕ್ಸ್ಟ್ ನಾವು ಬಾಟಮ್ ವಿಡ್ತನ್ನು ಮಾರ್ಕಿಂಗ್ ಪ್ರಕಾರ ಪುನಃ ಚೆಕ್ ಮಾಡೋಣ.
ಬಾಟಮ್ ವಿಡ್ತಿಗೆ ನಾನು ಥರ್ಟೀನ್ ಆ್ಯಂಡ್ ಹಾಫ್ ಮಾರ್ಕ್ ಮಾಡಿದ್ದೇನೆ. ಮತ್ತೊಂದು ಸೈಡ್ಗೂ ಅಷ್ಟೇ ಮಾರ್ಕನ್ನು ಮಾಡ್ಕೊಳ್ಬೇಕು. ಥರ್ಟೀನ್ ಆ್ಯಂಡ್ ಹಾಫ್ ಇಂಚಸ್, ಅರ್ಧ ಇಂಚು ಹೆಚ್ಚಿಟ್ಟಿದ್ದೇನೆ. ಹಾಗೂ ಮೇಲಿನ ತನಕ ಈ ರೀತಿ ಸ್ಟಿಚ್ ಲೈನ್ ಕೊಡ್ತಾ ಇದ್ದೇನೆ. ಆಸನದ ಎರಡು ಜಾಯಿಂಟ್ಸನ್ನು, ಕೆಳಗಿನ ಜಾಯಿಂಟನ್ನು ರೈಟ್ ಸೈಡ್ಗೆ, ಮೇಲಿನ ಜಾಯಿಂಟನ್ನು ಲೆಫ್ಟ್ ಸೈಡ್ಗೆ ಹೀಗೆ ಇಟ್ಟು ಅದರ ಮೇಲೆ ಸ್ಟಿಚ್ ಕೊಡಬೇಕು ಯಾವಾಗಲೂ. ಆಗ ಹೊರಬದಿ ಸ್ಟಿಚ್ ಸರಿಯಾಗಿ ಕಾಣುವುದು, ಅಂದರೆ ಚೆನ್ನಾಗಿ ಬರುವುದು, ನೀಟಾಗಿ ತೋರುವುದು. ಸ್ಟಿಚ್ ಆದ ನಂತರ ನಾನು ತೋರಿಸ್ತೇನೆ. ಈ ರೀತಿ ಮಾರ್ಕಿಂಗ್ ಕೊಡೋದ್ರಿಂದ ಈಸಿಲಿ ಮಾರ್ಕಿಂಗ್ ಪ್ರಕಾರ ಹೊಲಿದುಕೊಳ್ಬಹುದು. ನಾನೀಗ ಮಾರ್ಕಿಂಗ್ ಪ್ರಕಾರ ಹೊಲಿತಾ ಇದ್ದೇನೆ. ಮೊದಲು ಬಾಟಮ್ ವಿಡ್ತ್ನಿಂದ ಹೊಲಿಗೆಯನ್ನು ಸ್ಟಾರ್ಟ್ ಮಾಡಿ ಆಸನಕ್ಕೆ ನಾನು ತಿಳಿಸಿದಂತೆ ಫೋಲ್ಡ್ ಇಟ್ಟು ಮತ್ತೊಂದು ಬಾಟಮ್ ವಿಡ್ತಿಗೆ ಎಂಡ್ ಮಾಡಬೇಕು. ಇಲ್ಲೂ ಡಬಲ್ ಸ್ಟಿಚ್ಚನ್ನು ಕೊಡಬೇಕು. ನಾನು ತಿಳಿಸಿದಂತೆ ಕ್ರಾಚ್ ಏರಿಯಾದಲ್ಲಿ ಸ್ಟಿಚ್ ಆ ಥರ ಫೋಲ್ಡ್ ಮಾಡಿ ಕೊಡೋದರಿಂದ ಹೊರಬದಿ ನೋಡಿ ಈ ರೀತಿ ನೀಟಾಗಿ ಕಾಣುವುದು, ಒಂದು ಕೂಡ ರಿಂಕಲ್ಸ್ ಬರೋಲ್ಲ. ನೀವಿಲ್ಲಿ ನೋಡ್ತಿರಬಹುದು. ಬೆಲ್ಟ್ಗಾಗಿ ನಾನು ಸಿಂಪಲ್ ನಾಡವನ್ನು ತಯಾರಿಸಿ ಯೂಸ್ ಮಾಡಲಿದ್ದೇನೆ. ಲೇಡೀಸ್ನ ನ್ಯಾರೋ ಪ್ಯಾಂಟ್ನ ವಿಡಿಯೋದಲ್ಲಿ ಇಲಾಸ್ಟಿಕ್ ಹೇಗೆ ಅಟ್ಯಾಚ್ ಮಾಡೋದು ಎಂಬುದನ್ನು ತೋರಿಸಲಿದ್ದೇನೆ, ಹಾಗಾಗಿ ಇದರಲ್ಲಿ ತೋರಿಸಲಿಲ್ಲ. ಮೊದಲು ಮೇಲಿಂದ ಆಸನದ ಕ್ರಾಚ್ ಏರಿಯಾದ ಜಾಯಿಂಟನ್ನು ಎರಡು ಇಂಚಿನಷ್ಟು ಬಿಡಿಸ್ಕೊಳ್ಬೇಕು. ಇದು ನಾವು ನಾಡದ ಓಪನಿಂಗ್ ಆಗಿ ಬಿಡಿಸ್ತಾ ಇದ್ದೇವೆ. ನೆರಿಗೆ ಪ್ಯಾಂಟ್ನ ಸ್ಟೈಲ್ ಕೂಡ ತಯಾರಿಸಿಕೊಳ್ಬಹುದು. ಇಲ್ಲಿ ನಾನು ಸ್ವಲ್ಪ ಡಿಫ್ರೆಂಟಾಗಿ ತೋರಿಸಿದ್ದೇನೆ. ಎರಡು ಇಂಚಿನಷ್ಟು ಬಿಡಿಸಿ ಚಾಕ್ ಮಾರ್ಕ್ ಮಾಡಿದ್ದೇನೆ. ಚಾಕ್ ಮಾರ್ಕ್ನವರೆಗೆ ಪುನಃ ಸ್ಟಿಚ್ ನೀಡಬೇಕು ಹಾಗೂ ಲಾಕ್ ಮಾಡಬೇಕು. ಸ್ಟಿಚ್ ಓಪನ್ ಆಗಲ್ಲ.
ಇಲ್ಲಿ ಕೂಡ ನಾವು ಮೊದಲು ಕಾಲು ಇಂಚ್ ಫೋಲ್ಡ್ ಮಾಡಿ ಸ್ಟಿಚ್ ಮಾಡಿಕೊಳ್ಳೋಣ. ಕಾಲು ಇಂಚು ಫೋಲ್ಡ್ ಮಾಡಿ ಆಗಿದೆ. ನಂತರ ನಾಚ್ನಿಂದ ಕೆಳಗೆ ಈ ರೀತಿ ಫೋಲ್ಡ್ ಮಾಡಬೇಕು. ಮೊದಲಿ ನಾನು ಜಿಗ್ಜಾಗ್ ಸ್ಟಿಚ್ಚನ್ನು ಕೊಡಲಿದ್ದೇನೆ. ಅದಕ್ಕಾಗಿ ಪ್ಯಾಟರ್ನ್ ಸೆಲೆಕ್ಟರ್ ಸಿ ಹಾಗೂ stitch length selector three and ಫೋರ್ನ ನಡುವಲ್ಲಿ ಇಟ್ಟಿದ್ದೇನೆ. ಈ ರೀತಿ ಜಿಗ್ಜಾಗ್ ಅನ್ನು ಕೊಡಬೇಕು. ಜಿಗ್ಜಾಗ್ ಇಲ್ಲದಿದ್ದಲ್ಲಿ ಡಬಲ್ ಸ್ಟಿಚ್ಚನ್ನು ಕೊಡಿ ಎಡ್ಜಲ್ಲಿ. ನೋಡಿ, ಈ ರೀತಿ ಸ್ಟಿಚ್ ಕೊಟ್ಟಿದ್ದೇನೆ. ಆನಂತರ ಓಪನಿಂಗ್ ಆಗಿ ಈ ರೀತಿ ಫೋಲ್ಡ್ ಮಾಡಿ ಇಲ್ಲಿಗೆ ಎಡ್ಜಲ್ಲಿ ಸ್ಟಿಚ್ ಕೊಡಬೇಕು. ಮೊದಲು ಪಿನ್ ಮಾಡಿಕೊಳ್ಬೇಕು ಇಲ್ಲಿ ಕೂಡ. ಇದರಿಂದ ಒಂದೇ ಲೆವೆಲಲ್ಲಿ ಸ್ಟಿಚ್ ಬೀಳುವುದು. ಪಿನ್ ಮಾಡಿದ ಪ್ರಕಾರ ಈಗ ಹೊಲಿದುಕೊಳ್ಳೋಣ. ಸುತ್ತಲೂ ಸ್ಟಿಚ್ ಕೊಟ್ಟಾಗಿದೆ. ಪ್ಯಾಂಟಿಗೆ ನಾಡ ಹಾಕಲು ಈ ರೀತಿ ಓಪನಿಂಗ್ಸ್ ರೆಡಿಯಾಗಿದೆ. ಕತ್ತರಿಸಿ ಉಳಿದ ಬಟ್ಟೆಯಿಂದ ನಾವು ನಾಡವನ್ನು ತಯಾರಿಸೋಣ. ಎರಡು ಕ್ರಾಸ್ ಪೀಸಸನ್ನು ಈ ರೀತಿ ಇಟ್ಟು ಜಾಯಿಂಟ್ ಮಾಡಿ ಉದ್ದ ಮಾಡಿಕೊಳ್ಬೇಕು.
ಪಟ್ಟಿಯನ್ನು ಈ ರೀತಿ ಸೆಂಟ್ರಲ್ಲಿ ಫೋಲ್ಡ್ ಮಾಡಿ ಮೇಲ್ಗಡೆ ಮೊದಲು ಸ್ಟಿಚ್ ಕೊಟ್ಕೊಳ್ಬೇಕು. ನಾನು ಹೊಲಿದು ತೋರಿಸ್ತೇನೆ. ಮೊದಲು ಮೇಲ್ಬದಿ ಈ ರೀತಿ ಸ್ಟಿಚ್ ಕೊಡಬೇಕು. ಆಮೇಲೆ ಒಂದು ಸೈಡ್ ಕೆಳಗಿನ ತನಕ ಹೊಲಿತಾ ಹೋಗಬೇಕು. ಇದರಿಂದ ನಾವು ದಪ್ಪ ಪೈಪಿಂಗನ್ನು ತಯಾರಿಸ್ಕೊಳ್ಬೋದು. ನನ್ನ ಮುಂಚಿನ ವಿಡಿಯೋದಲ್ಲಿ ಆಲ್ರೆಡಿ ತೋರಿಸಿದ್ದೇನೆ, ಆದರೆ ನಾಡಕ್ಕಾಗಿ ನಾನು ಅದೇ ಪ್ರೊಸೀಜರನ್ನು ಯೂಸ್ ಮಾಡ್ತಾ ಇದ್ದೇನೆ. ಸ್ಟಿಚ್ ಮಾಡಿದ ಸೈಡಲ್ಲಿ ನಿಮ್ಮಲ್ಲಿರುವ ಯಾವುದು ಕಡ್ಡಿ ಅಥವಾ ಸರಿಗೆಯನ್ನು ಈ ರೀತಿ ಸ್ಟಿಚ್ನೊಂದಿಗೆ ಒಳಗೆ ಪುಷ್ ಮಾಡ್ತಾ ಮತ್ತೊಂದು ಸೈಡ್ನಿಂದ ಕಡ್ಡಿಯನ್ನು ಹೊರಗೆ ತೆಗಿಬೇಕು. ನಾವು ಪೈಪಿಂಗ್ ಹೇಗೆ ಮಾಡ್ತೇವೋ ಅದೇ ರೀತಿ ಇದು ಸ್ವಲ್ಪ ದಪ್ಪ ಇರ್ತದೆ ಅಷ್ಟೇ. ನೋಡಿ, ಒಂದು ಸೈಡಿಂದ ಹಾಕಿ ಮತ್ತೊಂದು ಸೈಡಲ್ಲಿ ಹೊರಗೆ ತೆಗೆದಿದ್ದೇವೆ ನಾವು. ಈ ರೀತಿ ದಪ್ಪ ಪೈಪಿಂಗ್ ತಯಾರಾಗುತ್ತೆ. ಪ್ಯಾಂಟಿಗೆ ನಾಡ ಹಾಕಿದ ಮೇಲೆ ಪ್ಯಾಂಟ್ನ ಬ್ಯಾಕ್ ಸೈಡಲ್ಲಿ ಜಾಯಿಂಟ್ನ ಮೇಲೆ ಕೆಲವು ಸ್ಟಿಚಸನ್ನು ಕೊಡಬೇಕು. ಇದರಿಂದ ನಾಡ ಇಂಟ್ಯಾಕ್ಟ್ ಆಗಿರುತ್ತದೆ. ಜಿಗ್ಜಾಗ್ ಸ್ಟಿಚಸನ್ನು ಒಳಬದಿ ಎಲ್ಲ ಜಾಯಿಂಟ್ಸಿಗೆ ಕೊಟ್ಟಿದ್ದೇನೆ, ನೀಟ್ ಫಿನಿಶಿಂಗ್ ಆಗಿ. ನೀವಿಲ್ಲಿ ನೋಡ್ತಿರ್ಬೋದು. ನೋಡಿ, ಎಷ್ಟು ಬೇಗ ನಾವು ಪಲಾಜೋ ಪ್ಯಾಂಟನ್ನು ಮಾಡ್ಕೊಳ್ಬಹುದು. ಫ್ರೆಂಡ್ಸ್, palazzo pant ರೆಡಿ ಆಗಿದೆ. ನೋಡಿದ್ರಲ್ಲ, ಒಂದೇ ಪೀಸ್ನಲ್ಲಿ ಎಷ್ಟು ಸುಲಭವಾಗಿ ಪಲಾಜೋ ಪ್ಯಾಂಟನ್ನು ಮನೆಯಲ್ಲಿ ತಯಾರಿಸಿಕೊಳ್ಳಬಹುದೆಂದು. ನೀವು ಪ್ಲೀಸ್ ಟ್ರೈ ಮಾಡಿರಿ. ವಿಡಿಯೋ ವೀಕ್ಷಣೆಗಾಗಿ ತುಂಬಾ ತುಂಬಾ ಧನ್ಯವಾದಗಳು. ಈ ವಿಡಿಯೋ ಇಷ್ಟವಾದಲ್ಲಿ ಎಂದಿನಂತೆ ಪ್ಲೀಸ್ ಲೈಕ್, ಶೇರ್, ಕಮೆಂಟ್ ಹಾಗೂ ಸಬ್ಸ್ಕ್ರೈಬ್ ಇನ್ನೂವರೆಗೆ ಮಾಡದಿದ್ದಲ್ಲಿ ಪ್ಲೀಸ್ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿರಿ. Thanks once again. Bye bye.